ಲಲಿತಮ್ಮನವರು ಇದ್ದಾರೆ, ಹಿಂದೆಲ್ಲೂ ಸಹ ಅವರೆಲ್ಲ ಮಾಡಿದ್ದಾರೆ. ಇವತ್ತು ಈ ವಾರ್ಡಿನ ಪ್ರಮುಖ ಇವತ್ತು ಚರಂಡಿಗಳಿರ್ಬೋದು. ನಮ್ಮ ಎಸ್ ಆರ್ ಎಸ್ ಲೇಔಟಿನ ಬಹಳ ಜನ ಇಲ್ಲಿ ಬಂದಿದ್ದೀರ ಅಂತ ಕಾಣ್ತೈತೆ, ಬಂದಿದ್ದೀರಾ? ಅವತ್ತು ಹೇಳ್ತಾ ಇದ್ರು, ಸರ್ ಇಲ್ಲೊಬ್ರು ಎಮ್ ಎಲ್ ಎ ಓಡಾಡ್ತಾ ಇದ್ದಾರೆ, ನಮ್ಗೆ ಯಾವತ್ತೂ ನಮಗೆ ಆ ಒಂದು ಕೆಲಸ ಮಾಡಿಕೊಟ್ಟಿಲ್ಲ ಅಂದ್ರು. ಏನಾಗಬೇಕು ಅಂತ ಕೇಳಿದೆ, ಎಲ್ಲ ನಂಗೊಂದು ಚರಂಡಿ ಆಗ್ಬೇಕು ಅಂದ್ರು. ತಕ್ಷಣ ನಾನು ಅವತ್ತು ಅವ್ರು ಬಂದ ತಕ್ಷಣನೇ ಜಾರಿಗೊಳಿಸಿದೆ. ಈಗ ಎರಡನೇ ಹಂತದಲ್ಲೂ ಜಾರಿಗೊಳಿಸ್ತಾ ಇದ್ದೀವಿ ಇವತ್ತು. ಹಾಗೆ ಈ ಸಭಾಭವನ ಇವತ್ತು ಎಷ್ಟು ವರ್ಷಗಳ ಕನಸು, ಇವತ್ತಿಗೂ ದಿನ ಏರ್ತಾ ಏರ್ತಾ ಇದೆಯಪ್ಪ, ಅದು ಯಾಕೋ ಮುಂದೆ ಹೋಗೋದೇ ಇಲ್ಲ. ಅದಕ್ಕೆ ಹೇಳ್ಬಿಟ್ಟೆ, ಒಂದೇ ಸರಿ ಇಪ್ಪತ್ತೈದು ಲಕ್ಷ ಕೊಟ್ಬಿಡಪ್ಪ, ಅದು ಪೂರ್ತಿ ಮುಗಿಸ್ಬಿಟ್ಟು ಉದ್ಘಾಟನೆ ಮಾಡ್ಬಿಡು ಅಂತ ನಾಗಪ್ಪ ಹೇಳ್ಬಿಟ್ಟು. ಯಾ ಅದೇ ಇಪ್ಪತ್ತೆಂಟು. ಯಾಕಂದ್ರೆ ಪದೇ ಪದೇ ಮಾಡೋದಲ್ಲ. ನಾನು ಇಲ್ಲೊಂದ್ಸರಿ ಬಂದಿದ್ದೆ, ಒಂದು ನಾಮಕರಣ ಮಾಡಿದ್ರು, ಊಟದ ಸಮಸ್ಯೆ ಆಗುತ್ತೆ. ಇಲ್ಲಿ ಇಲ್ಲಿ ಊಟದ ಮಾಡ್ಲಿ ಅಥವಾ ಅಲ್ಲಿ ನಾಮಕರಣದ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ, ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಈ ಬಡಭಾಗದ ಈ ಬಡ ಜನರಿಗೆ ಸಣ್ಣ ಪುಟ್ಟ ಇವತ್ತು ಕಲ್ಯಾಣ ಮಂಟಪ ಖರೀದಿ ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಸಣ್ಣದಾಗಿ ನಾಮಕರಣ ಇರ್ಬೋದು, ಇನ್ನೊಂದು ತೊಟ್ಲು ಶಾಸ್ತ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಇಂಥ ಒಂದು ಅವಕಾಶವನ್ನು ಈ ಭಾಗದ ಜನರಿಗೆ ಮಾಡಿಕೊಟ್ಟಿದ್ದೇನೆ. ಈ ಒಂದು ಚರಂಡಿದ್ದು ಹೇಳ್ತಾ ಇದ್ದೀರಿ, ಈಗ ಮೋರಿದ್ದು ಬಹಳ ಜನ ನೀವು ಹೇಳ್ತಾ ಇದ್ದೀರಿ. ಈ ಮೋರಿದ್ದು ಈಗಾಗಲೇ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಈ ವರ್ಷ ಮೋರಿದಕ್ಕೆ ಏನ್ ಮಾಡ್ಬೇಕಂತ ಲಲಿತಮ್ಮರು ಕೂತ್ಕೊಳ್ಳೋಣ. ಆ ಬ್ರಿಡ್ಜ್ ಇದೆಯಲ್ಲ, ಆ ಸೇತುವೆಯನ್ನು ಹೈಟ್ ಮಾಡ್ಬೇಕು. ಆ ಸೇತುವೆಗೆ ಏನಾಗಿದೆ, ಸ್ಲ್ಯಾಬ್ ಹಾಕಿಲ್ಲ ಇವರು, ಸೇತುವೆ ಸ್ಲ್ಯಾಬ್ ಅಲ್ಲೇ ಮಾಡ್ಬೇಕು. ಅದು ಪೈಪ್ ಹಾಕಿದ್ರಿಂದ ಕಸ ತಂದು ಅಡ್ಡ ಹಾಕಿ ಅದೆಲ್ಲ ಕಟ್ಟಿದ ತಕ್ಷಣ ನಿಮ್ಮ ಮನೆಯೊಳಗೆಲ್ಲ ನೀರು ಬಂದ್ಬಿಡುತ್ತೆ. ಅದಕ್ಕೆ ಆ, ಆ ಸೇತುವೆನೇ ತೆಗೆದು ಬಿಡೋಣ. ತೆಗೆದು ಎತ್ತರಕ್ಕೆ ಮಾಡೋಣ, ಇನ್ನೊಂದು ಎರಡು ಅಡಿ ಎತ್ತರಸ್ ಮಾಡಿಬಿಟ್ಟು ಆ ಪೈಪ್ ಎಲ್ಲ ತೆಗೆದುಬಿಟ್ರೆ ಚೆನ್ನಾಗಾಗುತ್ತೆ. ಏನಮ್ಮ ಅದು ಮಾಡಿಬಿಟ್ಟು ಅಲ್ಲಿಂದ ಸರಿ ಮಾಡಿಕೊಂಡು ಇಲ್ಲಿ ಮುಂದಕ್ಕೆ ಅದನ್ನ ಹೆಚ್ಚಿನ ಕಾಮಗಾರಿಗೆಯನ್ನು ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತ ಆ ಭಾಗದ ಚೆನ್ನಾಗುತ್ತೆ. ಅದನ್ನು ಮಾಡ್ಕೊಡ್ತೇವೆ, ಆಯ್ತಾ? ನೀವೇನ್ ತಲೆ ಕೆಡಿಸ್ಬೇಡಿ. ಆ ಲಲಿತಮ್ಮನವ್ರು ನೋಡಿ ತೊಂಬತ್ತಾರು ಲಕ್ಷ ಅಂತ ಹೇಳಿದ್ರಿ ನೀವು. ತೊಂಬತ್ತಾರು ಲಕ್ಷಕ್ಕೆ ಮತ್ತೆ ನಲವತ್ತು ಲಕ್ಷ ನಿಮಗೆ ಸೇರ್ತಾ ಇದೆ. ಮೊನ್ನೆ ಈ ಎಂತ ರೋಡ್ ಅದು, ಆ ರೋಡ್ ಏನದು, ಶಿವಾಜಿ ರೋಡ್ ರೀ. ಶಿವಾಜಿ ರೋಡು ಅಲ್ಲಿಯ ಮಹಿಳೆಯರು ಎಲ್ಲ ಇಲ್ಲಿ ಬಂದಿದ್ದಾರೆ, ಇಲ್ಲೂ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ನಮ್ಗೆ ಅಂಗನವಾಡಿ ಬೇಕು ಸರ್, ನಮ್ಗೆ ಬಾಡಿಗೆ ಮನೆಯಲ್ಲಿ ಇದೆ ಅಂದ್ರೆ. ನಾನು ತಕ್ಷಣ ಈ ಸರಿ ಜಾರಿ ಮಾಡ್ರಿ, ಅವ್ರಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಅಂಗನವಾಡಿ ಕೊಡಿ ಅಂತ ಅಲ್ಲಿ ಜಾರಿಗೊಳಿಸಿ ಬಂದಿದ್ದೀನಿ. ಆಮೇಲೆ ಒಂದು ಒಂದು ಸಭಾಭವನ ಬೇಕು ನಮಗೆಲ್ಲ ಮಹಿಳೆಯರಿಗೆ ಅಂತ ಹೇಳಿದರು. ಅವರಿಗೆ ಅಲ್ಲಿಯೂ ಸಹ ಅದು ಎಷ್ಟು ಖರ್ಚು ಬರುತ್ತೆ, ಅದಕ್ಕೊಂದು ಹದಿನೈದು ಇಪ್ಪತ್ತು ಲಕ್ಷ ಬಂದ್ರೆ ಅದಕ್ಕೂ ಕೊಡಿ ಅಂತ ಹೇಳಿದ್ದೀನಿ. ಒಟ್ಟಿನಲ್ಲಿ ನಿಮಗೆ ಒಂದು ಹಾ ಬರೀ ತೊಂಬತ್ತಾರು ಲಕ್ಷ ಅಂದ್ಬಿಟ್ರು. ಅಂದ್ರೆ ಈ ವಾರ್ಡ್ ಇರೋದು ನಿಮ್ದು ಎರಡೇ ರೋಡು, ಇಲ್ಲಿ ಅಂತ ಏನು ನಿಮಗೆ ಜಾಸ್ತಿ ಸಿಗಲ್ಲ. ಇವತ್ತು ಈ ವಾರ್ಡಿನ ಪ್ರತಿಯೊಂದು ವಾರ್ಡಲ್ಲೂ ಸಹ ಒಂದೊಂದು ವಾರ್ಡಿಗೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಒಂದೊಂದು ವಾರ್ಡಿಗೆ ಒಂದು ಕೋಟಿ ಅರವತ್ತು, ಒಂದು ಮೂವತ್ತು, ಒಂದು ನಲವತ್ತರವರೆಗೆ ಯಾವ ಭಾಗದ ಎಲ್ಲ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ. ಎಲ್ಲ ವಾರ್ಡಲ್ಲೂ ಇವರೆಲ್ಲರಿಗೂ ಕೊಟ್ಟಿದ್ದೀನಿ. ಇವರು ಒಂದೇ ಅಲ್ಲ, ಮೂವತ್ತೊಂದು ವಾರ್ಡಿಗೂ ಕೊಟ್ಟಿದ್ದೀನಿ. ಇವತ್ತು ನಾನು ಬಂದು ಎಂಟು ತಿಂಗಳಾಗಿದೆ ಅಷ್ಟೇ. ಈ ಪಾರ್ಕ್ ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಗೋಪಾಲಕೃಷ್ಣ ಬೇಳೂರು ಹಿಂದಿದ್ದು ಬೇಕಾದ್ರೆ ಎಲ್ಲ ವಾರ್ಡಿನಲ್ಲಿ ಪಾರ್ಕ್ ಮಾಡಿದ್ದೆ ನಾನು. ಈ ಪಾರ್ಕ್ ಎಲ್ಲ ಸತ್ತು ಹೋಗ್ಬಿಟ್ಟವು ಈಗ, ಎಲ್ಲ ಪಾರ್ಕ್ ಏನೇನೇ ಇಲ್ಲ. ಆ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಬೇಕು. ಆ ಪಾರ್ಕ್.